ಹಲೋ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಸಂಡೇ ಸ್ಪೆಷಲ್ ರೆಸಿಪಿಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು soya chunks pulav ಅಥವಾ meal maker palav. Soya chunks ಬಗ್ಗೆ ಹೇಳಬೇಕಂದ್ರೆ ಇದರಲ್ಲಿ ತುಂಬ ಪ್ರೋಟೀನ್ಸ್ ಇದೆ. ಪ್ರೋಟೀನ್ ರಿಚ್ ಸೋರ್ಸ್ ಅಂತಲೇ ಹೇಳ್ಬೋದು ಇದು. ವೆಜಿಟೇರಿಯನ್ಸ್ಗಂತೂ ತುಂಬ ಪ್ರಿಯವಾದ ಇಷ್ಟವಾದ ರೆಸಿಪಿ ಅಂತಲೇ ಹೇಳ್ಬೋದು. Daily 50 to 100 grams of soya chunks ಅಂತೂ ತಿನ್ಬೋದು. ಹಳ್ಳಿಯ ರೀತಿ ಮಾಡಿರೋದು, ಯಾವುದೇ ಪೌಡರ್ ಬಳಸದೆ ಸೂಪರಾಗಿ ಬಂದಿದೆ ನೋಡಿ, ಎಷ್ಟು ಉದ್ರುದ್ರಾಗಿ ಬಂದಿದೆ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ do like, share, subscribe. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಮತ್ತು ಕಮೆಂಟ್ಸ್ ಕೂಡ ಮಾಡೋದು ಮರಿಬೇಡಿ. ತಡ ಮಾಡದೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಈ ಥರ soya chunks ತೊಗೊಂಡಿದ್ದೀನಿ. ಬಿಸಿನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ತೊಳೆದಾದ್ಮೇಲೆ 3 ಸಲ ತೊಳೆದಿದ್ದೀನಿ, ತೊಳೆದು ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಅದನ್ನು ಏನು ಮಾಡಬೇಕು ಅಂತ ಹೇಳ್ತೀನಿ. ಇವಾಗ ಮಸಾಲೆಗೆ ಬೇಕಾಗಿರೋ ಸಾಮಗ್ರಿಗಳೇನಂದರೆ ಕಾಯಿ ತುರಿ, ಪುದೀನ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಜಿಂಜರು, ಶುಂಠಿ ಮತ್ತು ಚಕ್ಕೆ ಲವಂಗದ ಪುಡಿ. ಇವಾಗ ಏನೇನು ಹೇಳಿದೆ ಅದನ್ನೆಲ್ಲ ಜಾರ್ಗೆ ಹಾಕ್ಕೊಳ್ಳಿ. ಒಂದು ಕಡೆಯಿಂದ ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಮತ್ತು ಚಕ್ಕೆ ಲವಂಗದ ಪುಡಿ, ಪುದೀನ ಹಾಕ್ಕೊಳ್ಳಿ. ಪುದೀನ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಸೂಪರಾಗಿ ಬರುತ್ತೆ. ಸೊ ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ಚಕ್ಕೆ ಲವಂಗ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಸೊ ಪೇಸ್ಟ್ ರೆಡಿಯಾಗಿದೆ. ಅಕ್ಕಿನ ಇವಾಗ ನಾನು 2 ಗ್ಲಾಸ್ ಅಕ್ಕಿ ತೊಗೊತಾ ಇದ್ದೀನಿ. ಮತ್ತು ಇವಾಗ ತರಕಾರಿಗಳಲ್ಲಿ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು ತೊಗೊಳ್ಳೋದು, ಮತ್ತು ಈರುಳ್ಳಿ, ಟೊಮೊಟೊ ಇದನ್ನು ರೆಡಿ ಮಾಡಿಟ್ಕೊಳ್ಳೋದು ಸೆಪ್ರೇಟಾಗಿ. ಆಮೇಲೆ soya chunks ಬಗ್ಗೆ ಹೇಳ್ತೀನಿ ಅಂದೆ, ನೀರನ್ನ ಹಿಂಡಿ ಎತ್ತಿಕೊಳ್ತಾ ಇದ್ದೀನಿ. ಬಿಸಿನೀರೆಲ್ಲ ತೊಳೆದು ಹಿಂಡಿ ಎತ್ತಿಕೊಂಡಿರೋದಿದು. ಸೊ ಫೈನಲಾಗಿ ಇಷ್ಟು ಐಟಮ್ಸು ಸಪ್ರೇಟ್ ಬೇಕು, ಮಸಾಲ ಅಲ್ಲದೆ ಇಷ್ಟು ಐಟಮ್ಸು. ಇವಾಗ ನಾವು ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಹಾಕ್ಕೊಳ್ಳಿ. ಈ ಥರ ನಾನು 3 ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಈ ಥರ ಫ್ರೈ ಆದಮೇಲೆ ಅದಕ್ಕೆ ಟೊಮೊಟೊ ಸೇರಿಸ್ಕೊಳ್ಳಿ. ಟೊಮೊಟೊನೂ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ತರಕಾರಿಗಳು ಏನೇನು ಆವಾಗ ತರಕಾರಿ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ಸೇರಿಸ್ಕೊಳ್ಳಿ. ಅದಕ್ಕೆ ರುಚಿಗೆ ತರಕಾರಿಗೆ ಹಿಡಿಯುವಷ್ಟು ಉಪ್ಪು ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮುಚ್ಚಿ. ಇವಾಗ ಸೋಯಾ ಚಂಕ್ಸ್ನ ತೊಳೆದು ಹಿಂಡಿ ಎತ್ತಿಕೊಂಡಿದ್ವಲ್ಲ ಅದನ್ನು ಈ ಥರ ಹಾಕ್ಕೊಂಡು ಎಲ್ಲ ಮಸಾಲೆ ಹಿಡಿಯೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಅಕ್ಕಿ ನಾವು 2 ಗ್ಲಾಸ್ ಅಥವಾ 2 ಪಾವು ಅಕ್ಕಿ ತೊಗೊಂಡಿದ್ವಿ. ಆ 2 ಪಾವಿಗೆ 4 ಗ್ಲಾಸು ನೀರು ಹಾಕಬೇಕು.
ಈ ಮಸಾಲ ಸ್ವಲ್ಪ ಕಾಲು ಲೋಟ ಹಾಕಿದರೆ ಇನ್ನು ಮಿಕ್ಕಿದ್ದು ಹಾಕ್ಕೊಳ್ಳಿ. ತರಕಾರಿ ಎಲ್ಲ ಜಾಸ್ತಿ ಹಾಕಿದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ನಾನು ಜಾರಿಂದ ಎಲ್ಲ ತೆಗ್ದು ಸ್ವಲ್ಪ ಕಾಲು ಲೋಟವರೆಗೂ ಅಲ್ಲೇ ನೀರಾಯಿತು. ಸೊ ಆವಾಗ ನೀವು 3.75 ಹಾಕೊಬೋದು. ಸೊ ಎಕ್ಸಾಕ್ಟಾಗಿ ನಿಮಗೆ ಗೊತ್ತಾಗುತ್ತೆ, 2 ಇದ್ದರೆ 4. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಮುಚ್ಚಿ. ಅದು ಕೂಡ ಈಗೆಲ್ಲ ಮಸಾಲೆಗೆ ಹಿಡಿಯೋದಕ್ಕೋಸ್ಕರ ಉಪ್ಪು ಹಾಕಿದ್ದು. ಇದಾದಮೇಲೆ ಕುಕ್ಕರ್ನ ಮುಚ್ಚಿ 2 ವಿಷಲ್ ಆಗೋವರೆಗೂ ವೆಯ್ಟ್ ಮಾಡಿ. 2 ವಿಷಲ್ ಆದಮೇಲೆ ನೋಡಿ ಹೇಗೆ ಬಂದಿದೆ. ನೀವು ಗಮನಿಸಿರ್ಬೋದು, ಈ ಥರ ಬರೋದಕ್ಕೆ ಕಾರಣ ನಾನು ಅಕ್ಕಿನ ಫಸ್ಟು ಮಸಾಲೆಗೆಲ್ಲ ಹಿಡಿಯೋ ಥರ ಹಾಕಿ ಆಮೇಲೆ ನೀರು ಹಾಕಿದ್ದೀನಿ. ಆ ಥರ ಹಾಕಿದಾಗ ಉದ್ರುದ್ರಾಗಿ ಬರುತ್ತೆ. ಸೊ ಆ ಥರ ಒಂದು ಸಲ ಟ್ರೈ ಮಾಡಿ. ನಾವು ಯಾವಾಗಲೂ ಯೂಶ್ವಲಾಗಿ ನೀರು ಹಾಕಿ ಆಮೇಲೆ ಅಕ್ಕಿ ಹಾಕ್ತೀವಲ್ವ, ಫಸ್ಟ್ ಇಲ್ಲಿ ಅಕ್ಕಿ ಹಾಕಿದ್ದೀನಿ, ಅಕ್ಕಿನ ಬಾಡಿಸ್ಕೊಂಡಿದ್ದೀನಿ, ಆಮೇಲೆ ನೀರು ಹಾಕ್ಕೊಂಡಿದ್ದೀನಿ. ಸೊ ಆದ್ದರಿಂದ ಟೇಸ್ಟು ತುಂಬ ಡಿಫ್ರೆಂಟಾಗಿ ಬರುತ್ತೆ. ಅಕ್ಕಿಗೆಲ್ಲ ಮಸಾಲೆ ಹಿಡ್ದಿರುತ್ತೆ, ಉದ್ರುದ್ರಾಗಿ ಕೂಡ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಯಾವ ಹೋಟೆಲ್ಗೂ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಹಳ್ಳಿ ಸೊಗಡಲ್ಲಿ ಮಾಡಿರೋವಂಥದ್ದು, ಯಾವುದೇ ಪೌಡರ್ ಬಳಕೆ ಇಲ್ಲ. ನಾವಂತೂ 1.5 ಪಾವು 2 ಪಾವರೆಗೂ ಹಾಕಿದ್ವಿ. ಒಂದೇ ಸಲ 4 ಜನನೂ ಖಾಲಿ ಆಗೋಷ್ಟು ತಿಂದಿದ್ದೀವಿ. ತುಂಬ ರುಚಿಯಾಗಿ ಬಂದಿತ್ತು. ಕೆಲವ್ರಿಗೆ ಮೊಸರು ಬಜ್ಜಿ ಜೊತೆ ತಿಂದೆ ಅಭ್ಯಾಸ, ಅದಕ್ಕೆ ಮೊಸರು ಬಜ್ಜಿ ಕೂಡ ಮಾಡಿದ್ದೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಮೊಸರು ಬಜ್ಜಿ ಜೊತೆನೂ ಚೆನ್ನಾಗಿ ಅನಿಸುತ್ತೆ. ನಮ್ಗೆ ಹಂಗೆ ತಿನ್ನೋಕ್ಕಿಷ್ಟ, ಕೆಲವ್ರಿಗೆ ಮೊಸರು ಬಜ್ಜಿ ಜೊತೆ ತಿನ್ನೋದಿಷ್ಟ. ಮತ್ತು ಇದೇ ಥರ ರೆಸಿಪಿ ಮಾಡಬೇಕಂತ ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಮೋಟಿವೇಟ್ ಆಗುತ್ತೆ. ಅದಕ್ಕೋಸ್ಕರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye, take care.